ಮಲ್ಲಿಗೆ ಗಿಡದಲ್ಲಿ ಗಿಡದ ತುಂಬ ಹೂಗಳನ್ನು ನೋಡಬೇಕು ಅಂದರೆ ಯಾವ್ಯಾವ ಟಿಪ್ಸ್ನ ಫಾಲೋ ಮಾಡಬೇಕು ಅಂತ ಕಳೆದ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಕಟ್ಟಿಂಗನ್ನು ತೊಗೊಂಡು ಯಾವ ರೀತಿ ಕಟ್ಟಿಂಗ್ ಪ್ಲ್ಯಾಂಟನ್ನು ಪಾಟಿಗೆ ಹಾಕೊಳ್ಳೋದು, ಯಾವ ರೀತಿ ಡಿವೈಡ್ ಮಾಡೋದು, ಅದನ್ನು ಕೂಡ ಕಟ್ಟಿಂಗ್ ಪ್ಲ್ಯಾಂಟನ್ನು ಕೂಡ ಯಾವ ರೀತಿ ರಿಪೋರ್ಟ್ ಮಾಡ್ಕೊಳ್ಳೋದು ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. Welcome back my YouTube channel. Video ನಿಮಗೆಲ್ಲ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಆದಷ್ಟು ಕಟ್ಟಿಂಗ್ ಪ್ಲ್ಯಾಂಟ್ಗಳನ್ನೆಲ್ಲ ಮಳೆಗಾಲದಲ್ಲೇ ಹಾಕ್ಕೊಳ್ಬೇಕು. ಮಲ್ಲಿಗೆ ಗಿಡಕ್ಕೆ ಯಾವ ತಿಂಗಳಲ್ಲಿ ಹಾಕ್ಕೊಂಡ್ರೆ ಮಲ್ಲಿಗೆ ಗಿಡದ ಕಟ್ಟಿಂಗ್ಗಳು ತುಂಬ ಬೇಗ ಬರುತ್ತೆ ಅನ್ನೋದಾದರೆ ಜುಲೈ ಮತ್ತು ಆಗಸ್ಟಲ್ಲಿ ಹಾಕ್ಕೊಳ್ಬೇಕು. ಆಲ್ಮೋಸ್ಟ್ ಆಗಸ್ಟ್ ಒಳಗೇ ಹಾಕ್ಕೊಳ್ಬೇಕು. ಜುಲೈಯಿಂದ ಆಗಸ್ಟ್ ಒಳಗಡೆ ಹಾಕ್ಕೊಂಡ್ರೆ ಬೇಗ ಕಟ್ಟಿಂಗ್ ಪ್ಲ್ಯಾಂಟು ಗ್ರೋತ್ನ ಸ್ಟಾರ್ಟ್ ಮಾಡ್ಕೊಳ್ಳುತ್ತೆ. 10 ಇಂಚಿನ ಕವರನ್ನು ನಾನಿಲ್ಲಿ ಬಳಸಿನೇ ಕಟ್ಟಿಂಗ್ ಪ್ಲ್ಯಾಂಟನ್ನು ಹಾಕ್ಕೊಂಡಿದ್ದೀನಿ. ಯಾಕೆ ಅಂದರೆ ಪಾಟಲ್ಲಿ ರಿಮೂವ್ ಮಾಡೋದು ಕೂಡ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ನಾನಿಲ್ಲಿ ಕವರ್ನ ಬಳಸಿರೋದು. ಕಟ್ಟಿಂಗ್ ಪ್ಲ್ಯಾಂಟನ್ನು ಇದೇ ರೀತಿಯೇ ಬಳಸ್ಕೊಳ್ಳೋದ್ರಿಂದ ಏನಾಗುತ್ತೆ, ಬೇರೆ ಡಿವೈಡ್ ಮಾಡಿ ಹಾಕೊಳ್ಳೋದು ಕೂಡ ತುಂಬ ಈಸಿಯಾಗಿ ಹಾಕ್ಕೊಳ್ಬೋದು. ಮಿನಿಮಮ್ 10 ಇಂಚಿನ ಕವರ್ ಸೈಜಲ್ಲಿ ನಾನಿಲ್ಲಿ ಒಂದು 20 ಮೇಲೇ ಹಾಕಿದ್ದೀನಿ ಕಟ್ಟಿಂಗ್ ಪ್ಲ್ಯಾಂಟ್ಗಳು. ಈಗ ಒಂದು ಬರ್ಬೋದು, ಇಲ್ಲ ಒಂದು ಹೋಗುತ್ತೆ ಅಲ್ವಾ, ಹಾಗಾಗಿನೇ ಆಲ್ಮೋಸ್ಟ್ ಒಂದು 20ಗೂ ಜಾಸ್ತಿನೇ ಕಟ್ಟಿಂಗ್ ಪ್ಲ್ಯಾಂಟನ್ನು ಕವರಿಗೆ ಹಾಕಿರುವಂತಹದ್ದು. ಪ್ಲೈನ್ ಮಣ್ಣಿಗೆ ನಾನಿಲ್ಲಿ ಹಾಕಿದ್ದೀನಿ. ಯಾವುದೇ ರೀತಿಯ ಕಾಂಪೋಸ್ಟ್ ಆಗಿರ್ಬೋದು, ಯಾವುದೇ ರೀತಿಯ ಹಸುವಿನ ಗೊಬ್ಬರ ಆಗಿರ್ಬೋದು, ಹೋಮ್ ಮೇಡ್ ಫರ್ಟಿಲೈಸರ್ ಯಾವುದನ್ನು ಕೂಡ ಹಾಕ್ಕೊಂಡಿಲ್ಲ. ಪ್ಲೈನಾಗಿ ಇರುವಂತಹ ಮಣ್ಣಿಗೇನೆ ಡೈರೆಕ್ಟಾಗಿಯೇ ಕಟ್ಟಿಂಗ್ ಪ್ಲ್ಯಾಂಟ್ನ ಹಾಕ್ಕೊಂಡಿರುವಂಥದ್ದು. ಈಗ ಏನಾಗುತ್ತೆ ಅಂದರೆ, ಒಂದು ಸ್ವಲ್ಪ ಬಿಸಿಲು ಬರೋ ಟೈಮಲ್ಲಿ ನೀವು ಕಟ್ಟಿಂಗ್ ಪ್ಲ್ಯಾಂಟನ್ನು ಹಾಕ್ಕೊಂಡ್ರೆ ಈ ಮೆಥಡನ್ನ ಫಾಲೋ ಮಾಡಬೇಕು. ಕಂಟಿನ್ಯೂಸ್ ಆಗಿ ಮಳೆನೇ ಇದೆ, ಬಿಸಿಲು ಬರ್ತಾ ಇಲ್ಲ, ಮೋಡ ಇದೆ, ಮಳೆನೇ ಬರ್ತಾ ಇದೆ ಅನ್ನೋದಾದರೆ ಓಪನ್ ಆಗಿ ಬಿಡ್ಬೋದು. ಸ್ವಲ್ಪ ಬಿಸಿಲು ಸ್ಟಾರ್ಟ್ ಆಯಿತು ಅಂದ ತಕ್ಷಣ ಈ ರೀತಿ ಮಾಡ್ಕೊಳ್ಬೇಕು. ಪಾಟ್ ಆಗಿರ್ಬೋದು, ಕವರಲ್ಲಿ ಹಾಕಿರುವಂತಹ ಪ್ಲ್ಯಾಂಟ್ ಆಗಿರ್ಬೋದು, ಕಟ್ಟಿಂಗ್ ಪ್ಲ್ಯಾಂಟಿಗೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬೇಗ ಕಟ್ಟಿಂಗಲ್ಲಿ ನಿಮಗೆ ಚಿಗುರನ್ನ ನೋಡ್ಬೋದು. ಈ ರೀತಿ ಕವರ್ ಮಾಡೋದು, ಕಂಪ್ಲೀಟಾಗಿ ಸುತ್ತಲೂ ಕೂಡ ಕವರ್ ಮಾಡಿರುವಂತಹದ್ದು. ಈಗ ಕವರಲ್ಲಿ ಹಾಕಿರುವಂತಹ ಪ್ಲ್ಯಾಂಟಿಗೂ ಕೂಡ ಈ ರೀತಿ ಮಾಡ್ಕೊಳ್ಬೋದು, ಪಾಟಲ್ಲಿರುವಂತಹ ಪ್ಲ್ಯಾಂಟಿಗೂ ಕೂಡ ಈ ರೀತಿ ಮಾಡ್ಕೊಳ್ಬೋದು. ಎಕ್ಸ್ಟ್ರಾ ಕವರನ್ನು ಅಲ್ಲಿ ಹಾಕ್ಕೊಳ್ಬೇಕು. ಯಾವುದೇ ಸ್ಟಿಕ್ಕಿಗೂ ಕೂಡ ಕವರ್ ತಾಕಬಾರ್ದು. ಈ ರೀತಿ ಫ್ರೀಯಾಗಿಯೇ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ, ಬೇಗ ಕಟ್ಟಿಂಗ್ ಪ್ಲ್ಯಾಂಟಲ್ಲಿ ಚಿಗುರನ್ನ ನೋಡ್ಬೋದು. ಬಿಸಿಲು ಇದೆ ಅನ್ನೋದಾದರೆ ಮಾತ್ರ ಕಟ್ಟಿಂಗ್ ಪ್ಲ್ಯಾಂಟಿಗೆ ಈ ರೀತಿ ಮಾಡಿ. ಬಿಸಿಲಿಲ್ಲ, ಫುಲ್ಲು ಮೋಡ ಇದೆ ಮತ್ತು ಮಳೆನೂ ಕೂಡ ಬರ್ತಾ ಇದೆ ಅನ್ನೋದಾದರೆ ಬೇಡ. ಎಲ್ಲ ಕಟ್ಟಿಂಗ್ ಪ್ಲ್ಯಾಂಟಲ್ಲೂ ಕೂಡ ಚಿಗುರನ್ನ ನೋಡೋಕ್ಕೆ ಆಗೋದಿಲ್ಲ. ಒಂದು 30 ಪ್ಲ್ಯಾಂಟನ್ನು ಹಾಕ್ಕೊಂಡಿದ್ದೀನಿ ಅಂದರೆ ಒಂದು 15 ಕಟ್ಟಿಂಗ್ ಪ್ಲ್ಯಾಂಟನ್ನು ನೋಡೋಕ್ಕೆ ಸಿಗುತ್ತೆ. ಅದ್ರ ಜೊತೆಗೆ ಏನಂದರೆ ಕಟ್ಟಿಂಗ್ ಪ್ಲ್ಯಾಂಟನ್ನು ಹಾಕ್ಕೊಂಡ್ಮೇಲೆ ಏನಾಗುತ್ತೆ ಅಂದರೆ ಒಂದು ಸ್ಪ್ರೇನು ಕೂಡ ಕೊಡ್ತೀವಿ, ಒಂದು ಫರ್ಟಿಲೈಸರ್ನು ಕೂಡ ಒಂದು ಸಲ ಕೊಡ್ತೀವಿ. ಒಂದು ಸ್ಪ್ರೇ ಮತ್ತು ಒಂದು ಫರ್ಟಿಲೈಸರ್ನ ಕೊಟ್ಬಿಟ್ರೆ ಆ ಕಟ್ಟಿಂಗ್ ಪ್ಲ್ಯಾಂಟಲ್ಲೆಲ್ಲ ಹೊಸ ಚಿಗುರನ್ನು ಕೂಡ ನೋಡ್ಬೋದು. ಈಗ ಚಿಗುರು ಬಂತು ಅಂದ ತಕ್ಷಣ, ಈಗ ಬಿಸಿಲು ಬಂದ್ರೂ ಕೂಡ ಅದು ಬೇರು ಇಟ್ಕೊಂಡ್ಬಿಟ್ಟಿರುತ್ತೆ ಮಣ್ಣಿಗೆ, ಯಾವುದೇ ರೀತಿಲೂ ಕೂಡ ಪ್ಲ್ಯಾಂಟ್ ಹಾಳಾಗೋದಿಲ್ಲ. ಈಗ ಬಿಸಿಲು ಬಂದಾಗಲೂ ಕೂಡ ಪ್ಲ್ಯಾಂಟ್ ಯಾಕೆ ಹಾಳಾಗೋದಿಲ್ಲ ಅಂದರೆ ಬೇರು ಕೂಡ ತುಂಬ ಆಳವಾಗಿ ಬಂದಿರುತ್ತೆ, ಮೇಲ್ಗಡೆ ಚಿಗುರೂ ಕೂಡ ನೋಡ್ಬೋದು. ಇನ್ನು ಗಿಡಕ್ಕೆ ಬಿಸಿಲಿನ ಅಗತ್ಯ ಇರುತ್ತೆ. ಇಷ್ಟುವರೆಗೂ ಸ್ವಲ್ಪ ಮೋಡ ಮಳೆ ಇರುತ್ತೆ ಅಲ್ವಾ. ಈಗ ಜುಲೈಯಿಂದ ಆಗಸ್ಟ್ ಮಂತಲ್ಲಿ ಹಾಕೊಂಡ್ರೆ ಏನಾಗುತ್ತೆ ಅಂದರೆ ಸೆಪ್ಟೆಂಬರು ಅಕ್ಟೋಬರಲ್ಲಿ ನೀವು ನೋಡ್ಬೋದು ಕರೆಕ್ಟಾಗಿ ರಿಸಲ್ಟ್ ಅಂದರೆ ಅಕ್ಟೋಬರಲ್ಲಿ ಕಂಪ್ಲೀಟಾಗಿಯೇ ಎಲೆಗಳು ಕೂಡ ತುಂಬ ಚೆನ್ನಾಗೇ ದೊಡ್ಡ ದೊಡ್ಡ ಎಲೆಗಳು ಕೂಡ ಗ್ರೋತಿಂಗ್ನ ಸ್ಟಾರ್ಟ್ ಮಾಡ್ಕೊಂಡಿರುತ್ತೆ. ಫ್ಲವರನ್ನು ಕೂಡ ಅಕ್ಟೋಬರಲ್ಲೇ ನೋಡ್ಬೋದು. ಈಗ ಸೆಪ್ಟೆಂಬರಲ್ಲಿ ಈ ರೀತಿ ಕಾಣ್ತಾ ಇದೆ. ಈಗ ಅಕ್ಟೋಬರಲ್ಲಿ ಯಾವ ರೀತಿ ಕಾಣ್ತಾ ಇದೆ ಅಂತಲೂ ಕೂಡ ತೋರಿಸ್ತೀನಿ ನಾನು. ಈ ರೀತಿ ಎಲೆಗಳ ಗ್ರೋತಿಂಗ್ ಸ್ಟಾರ್ಟ್ ಆದಮೇಲೆ ಮತ್ತೆ ಒಂದು ಫರ್ಟಿಲೈಸರ್ನ ಕೊಡ್ತೀವಿ. ಯಾವ ರೀತಿ ಅಂದರೆ ಈಗ ಜುಲೈಯಲ್ಲಿ ಹಾಕ್ಕೊಂಡಿದ್ದೀವಿ ಕಟಿಂಗ್ ಪ್ಲ್ಯಾಂಟ್ ಅಂದರೆ ಒಂದು ವೀಕ್ ಆದ ತಕ್ಷಣ ಕಟಿಂಗ್ ಪ್ಲ್ಯಾಂಟ್ ಹಾಕಿ ಒಂದು ವೀಕಿಗೆ ಫರ್ಟಿಲೈಸರ್ನ ಕೊಟ್ಟರೆ ಇನ್ನು ಮತ್ತೆ ಸೆಪ್ಟೆಂಬರಿಗೊಂದು ಫರ್ಟಿಲೈಸರ್ನ ಕೊಡೋದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಕಟಿಂಗ್ ಪ್ಲ್ಯಾಂಟಲ್ಲಿ ಬೇಗ ಗ್ರೋತಿಂಗ್ ಸ್ಟಾರ್ಟ್ ಮಾಡ್ಕೊಳ್ಳೋದ್ರ ಜೊತೆಗೆ ರೂಟ್ಗಳು ಕೂಡ ಪಾಟ್ ಫುಲ್ ಕವರ್ ಆಗ್ತಾ ಬರುತ್ತೆ. ಎಲೆಗಳ ಸೈಜು ಕೂಡ ನೋಡ್ಬೋದು. ಈಗ ಎಲೆಗಳ ಸೈಜು ಯಾವ ರೀತಿ ಚೇಂಜ್ ಆಗಿದೆ ಅಂತ ಫುಲ್ ಕಂಪ್ಲೀಟಾಗಿ ಅದು ಈಗ 7 ಸುತ್ತಿನ ಮಲ್ಲಿಗೆ ಹೂವನ್ನ ನಾನಿಲ್ಲಿ ಕಟಿಂಗ್ ಪ್ಲ್ಯಾಂಟನ್ನು ಹಾಕಿರೋದು. ಎಲೆಗಳಲ್ಲೂ ಕೂಡ ಸೈಜ್ಗಳು ಚೇಂಜ್ ಆಗಿದೆ ಮತ್ತು ಪ್ಲ್ಯಾಂಟಲ್ಲಿ ಹೂಗಳನ್ನು ಕೂಡ ನೋಡ್ಬೋದು. ಆಲ್ರೆಡಿ ಮೊಗ್ಗಾಗಿದೆ. ನಾನಿಲ್ಲಿ ಜುಲೈ ಆಗಸ್ಟಲ್ಲಿ ಹಾಕಿರುವಂಥ ಕಟ್ಟಿಂಗ್ ಪ್ಲ್ಯಾಂಟ್ ಇದು. ಈಗ ಸೆಪ್ಟೆಂಬರಿಗೇನೆ ಹೂಗಳನ್ನು ಪ್ಲ್ಯಾಂಟಲ್ಲಿ ನೋಡ್ಬೋದು. ಎಲ್ಲ ಸಣ್ಣ ಸಣ್ಣ ಸ್ಟಿಕ್ ಆದ್ರೂ ಕೂಡ ಯಾವ ರೀತಿ ಫ್ಲವರ್ ಕಾಣ್ತಾ ಇದೆ ಅಲ್ವಾ, ಮೊಗ್ಗು ಕೂಡ ಬಂದಿದೆ. ಈಗ ನಾನೀಗ ಡಿವೈಡ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಮಣ್ಣು ಕೂಡ ತುಂಬಾ ಲೂಸ್ ಇದೆ. ಹಾಗಾಗಿ ಈಗ ಒಣಗಿರುವಂತಹ ಸ್ಟಿಕ್ಕನ್ನು ಮಾತ್ರ ತೆಗಿತಾ ಇದ್ದೀನಿ. ಈಗ ಕಟ್ಟಿಂಗ್ ಪ್ಲ್ಯಾಂಟನ್ನು ಹಾಕೊಂಡ್ಮೇಲೆ ಏನು ಮಾಡ್ತೀವಿ ಅಂದರೆ ಒಂದು ತಪ್ಪು, ಸ್ವಲ್ಪ ಚಿಗುರು ಬಂದಿರುತ್ತೆ. ಚಿಗುರು ಬಂದ ತಕ್ಷಣ ಏನ್ಕೊಂಡು ಇದು ಬರುತ್ತೆ ಅಂತ ಅಂದ್ಕೊಳ್ತೀವಿ. ಒಂದೊಂದು ಸ್ಟಿಕ್ಕಲ್ಲಿ ಚಿಗುರೇ ಇರೋದಿಲ್ಲ. ಅವಾಗ ಏನು ಮಾಡಿಬಿಡ್ತೀವಿ, ಇದು ಹೆಂಗೂ ಬರಲ್ಲ ಅಂತ ಹೇಳ್ಬಿಟ್ಟು ಅದನ್ನು ತೆಗೆದ್ಬಿಡ್ತೀವಿ. ತೆಗಿಬಾರ್ದು. ಅದು ಒಂದು ಸಲ ಸ್ಟಿಕ್ಕನ್ನು ಕವರಿಗೆ ಹಾಕಿದ ಮೇಲೆ ಅದು ಚಿಗುರು ಬಂದ್ರೂ ಕೂಡ ಬಂದಿಲ್ಲ ಅಂದ್ರೂ ಕೂಡ ಮುಟ್ಟಬಾರ್ದು. ಮುಟ್ತಲೇ ಅದನ್ನು ಸುಮ್ಮನೆ ಅದ್ರ ಪಾಡಿಗೆ ಅದನ್ನು ಬಿಡಬೇಕು. ಈ ರೀತಿ ಪ್ಲ್ಯಾಂಟಲ್ಲಿ ಎಲ್ಲ ಪ್ಲ್ಯಾಂಟಲ್ಲೂ ಕೂಡ ಎಲ್ಲ ಕಟ್ಟಿಂಗಲ್ಲೂ ಕೂಡ ಚಿಗುರು ಬಂತು. ಈಗ ಒಂದೊಂದು ಕಟ್ಟಿಂಗ್ ಪ್ಲ್ಯಾಂಟಲ್ಲಿ ಚಿಗುರು ಬಂದಿಲ್ಲ ಅಂದ್ರೂ ಕೂಡ ಸುಮ್ಮನೆ ಬಿಟ್ಟಿರಬೇಕು. ಈಗ ಬರೀ ಬೇರೆ ಪಾಟಿಗೆ ರೀಪೋಟಿಂಗ್ ಮಾಡ್ಕೊಳ್ತೀನಿ ಅನ್ನೋ ಟೈಮಲ್ಲಿ ಮಾತ್ರ ಅದನ್ನು ತೆಗೆದು ರೀಪೋಟಿಂಗ್ನ ಮಾಡ್ಕೊಳ್ಬೇಕು. ಆ ಟೈಮಲ್ಲಿ ಏನು ಮಾಡಬೇಕು, ಈಗ ರಿಮೂವ್ ಮಾಡ್ಕೊಳ್ಬೇಕಾದ್ರೆ ನಾನೇನು ಮಾಡಿದೆ, ಫಸ್ಟು ಒಣಗಿರುವಂತಹ ಕಟ್ಟಿಂಗ್ ಪ್ಲ್ಯಾಂಟನ್ನು ತೆಗೆದೆ. ಆ ಟೈಮಲ್ಲಿ ತೆಗೆದಾಗ ಏನಾಗುತ್ತೆ, ಬೇರೆ ಕಟ್ಟಿಂಗ್ ಪ್ಲ್ಯಾಂಟ್ಗಳು ಈಗ ಗ್ರೋತಿಂಗ್ ಸ್ಟಾರ್ಟ್ ಮಾಡ್ಕೊಂಡಿರುತ್ತವ ಆ ಪ್ಲ್ಯಾಂಟಿಗೆ ಏನಾಗುತ್ತೆ, ಮಣ್ಣು ಫ್ರೀ ಆಗುತ್ತೆ. ಆವಾಗ ಈಸಿಯಾಗಿ ಬೇರುಗಳು ಕೂಡ ಕಟ್ಟಾಗೋದಿಲ್ಲ. ಈಗ ನೋಡ್ಬೋದು ಎಲ್ಲ ಕಟ್ಟಿಂಗ್ ಪ್ಲ್ಯಾಂಟಲ್ಲೂ ಕೂಡ ಯಾವ ರೀತಿ ರೂಟ್ ಬಂದಿದೆ ಅಂತ. ಈಗ ಹಾಗಾಗಿನೇ ಒಣಗಿರುವಂತಹ ಕಟ್ಟಿಂಗ್ ಪ್ಲ್ಯಾಂಟನ್ನು ಕೂಡ ರಿಮೂವ್ ಮಾಡ್ಕೊಳ್ಬಾರ್ದು. ಈ ರೀತಿ ರೀಪೋಟಿಂಗ್ ಮಾಡ್ಕೊಳ್ಬೇಕಾದ್ರೆ ತೆಕ್ಕೊಳ್ಳೋದ್ರಿಂದ ಏನಾಗುತ್ತೆ, ಮಣ್ಣು ಕೂಡ ಸ್ವಲ್ಪ ಲೂಸ್ ಆಗುತ್ತೆ, ಬೇರುಗಳು ಕೂಡ ಕಂಪ್ಲೀಟಾಗಿ ಒಂದು ಸ್ವಲ್ಪನೂ ಕೂಡ ಡ್ಯಾಮೇಜ್ ಆಗ್ದಲೇ ರೀತಿಯೇ ನಿಮಗೆ ಸಿಗುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಯಾವುದೇ ರೀತಿಯ ಕಟ್ಟಿಂಗ್ ಪ್ಲ್ಯಾಂಟ್ಗಳು ಕೂಡ ಹಾಳಾಗೋದಿಲ್ಲ. ಪ್ಲ್ಯಾಂಟನ್ನು ತೆಗಿಬೇಕಾದ್ರೂ ಕೂಡ ಸ್ವಲ್ಪ ಆ ಸ್ಟಿಕ್ಕನ್ನು ಸ್ವಲ್ಪ ಮಟ್ಟಿಗೆ ಅಲ್ಲಾಡಿಸ್ಬೇಕು. ತುಂಬ ರಫಾಗೂ ಕೂಡ ಹ್ಯಾಂಡ್ಲ್ ಮಾಡಬೇಡಿ, ಸ್ವಲ್ಪ ಸಾಫ್ಟಾಗೇ ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ಶೇಕ್ ಮಾಡಿದ್ರೆ ಏನಾಗುತ್ತೆ, ಮಣ್ಣಿಂದ ಅದು ಸಪ್ರೇಟ್ ಆಗುತ್ತೆ. ಆಮೇಲೆ ತೆಗೆದು ಬೇರೆ ಪಾಟ್ಗಳಿಗೆ ಹಾಕ್ಕೊಳ್ಬೇಕು.
ಆಲ್ಮೋಸ್ಟ್ ನಿತ್ಯ ಮಲ್ಲಿಗೆಯಲ್ಲೂ ಕೂಡ ಎರಡು ಕಲರ್ ಕಾಂಬಿನೇಷನ್ ಇತ್ತು, ಪರ್ಪಲ್ ಮತ್ತು ವೈಟ್, ದುಂಡು ಮಲ್ಲಿಗೆ ಮತ್ತು ಸೂಜಿ ಮಲ್ಲಿಗೆ. ಈಗ 7 ಸುತ್ತಿನ ಮಲ್ಲಿಗೆ ತುಂಬ ಡಿಮ್ಯಾಂಡ್ ಇರೋದ್ರಿಂದ ನಾವಿಲ್ಲಿ ಕಟ್ಟಿಂಗ್ ಪ್ಲಾಂಟನ್ನು ಯೂಸ್ ಮಾಡಿದ್ದೀವಿ. ಈಗ 7 ಸುತ್ತಿನ ಮಲ್ಲಿಗೆ ಗಿಡಗಳು ತುಂಬ ರೇರು, ಬರೋದೇ ಇಲ್ಲ ಅಂತಲೂ ಕೂಡ ಹೇಳ್ತಾರೆ ಅಲ್ವಾ. ಆದರೆ ಈ ಕಟ್ಟಿಂಗ್ ಪ್ಲಾಂಟನ್ನು ಬಳಸಿ ಈಗ ರಿಪೋರ್ಟಿಂಗ್ನ ಮಾಡಿರೋದ್ರಲ್ಲಿ ಯಾವ ರೀತಿ ರೂಟ್ಗಳನ್ನು ಕೂಡ ನೋಡ್ಬೋದು, ಯಾವ ರೀತಿ ಗ್ರೋತ್ನ ಸ್ಟಾರ್ಟ್ ಮಾಡಿದೆ, ಯಾವ ರೀತಿ ಲೀಫ್ಗಳು ಕೂಡ ಇದೆ ಅಂತ. ಈಗ ರಿಪೋರ್ಟಿಂಗ್ನು ಕೂಡ ಸಪ್ರೇಟ್ ಮತ್ತು ಕವರಿಗೇ ಹಾಕ್ಕೊಳ್ತೀವಿ. ಪಾಟಲ್ಲಿ ಮೇಂಟೈನ್ ಮಾಡೋದು ಕೂಡ ಸ್ವಲ್ಪ ಕಷ್ಟ, ಮತ್ತು ನರ್ಸರಿಲಿ ಸ್ಪೇಸ್ ಕೂಡ ಜಾಸ್ತಿ ತೊಗೊಳುತ್ತೆ ಅಂತ ಕವರಿಗೇ ಹಾಕ್ಕೊಳ್ತೀವಿ. ಈಗ ಕಟ್ಟಿಂಗ್ ಪ್ಲಾಂಟಲ್ಲಿ ಚಿಗುರು ಕೂಡ ಮೇಲ್ಗಡೆ ಯಾವ ರೀತಿ ಇದೆ, ರೂಟು ಕೂಡ ನೋಡ್ಬೋದು, ಎಷ್ಟು ಚೆನ್ನಾಗಿ ರೂಟು ಕೂಡ ಕಂಪ್ಲೀಟಾಗಿ ಬಂದಿದೆ ಅಂತ. ಈಗ ಒಂದು ಚೂರು ಕೂಡ ಪ್ಲ್ಯಾಂಟು ಹಾಳಾಗೋದಿಲ್ಲ. ಈ ರೀತಿ ಗ್ರೋತಿಂಗ್ನ ಸ್ಟಾರ್ಟ್ ಮಾಡಿದೆ. ಈಗ ಮಣ್ಣಿನ ಒಳಗಡೆ ಆಗಿರ್ಬೋದು ಗ್ರೋತಿಂಗು, ಮಣ್ಣಿನ ಹೊರಗಡೆ ಆಗಿರ್ಬೋದು, ಕಂಪ್ಲೀಟಾಗಿ ತುಂಬ ಚೆನ್ನಾಗೇ ಗ್ರೋತಿಂಗ್ನ ಸ್ಟಾರ್ಟ್ ಮಾಡಿದೆ ಪ್ಲ್ಯಾಂಟ್ ಅಂದರೆ ಹಾಳಾಗೋದಿಲ್ಲ. ನೀವು ಪಾಟಿಗಾರು ಹಾಕ್ಕೊಳ್ಬೋದು, ಮಣ್ಣಿಗಾದರೂ ಹಾಕ್ಕೊಳ್ಬೋದು, ಕವರಲ್ಲಾದರೂ ದೊಡ್ಡ ದೊಡ್ಡ ಕವರಿಗೂ ಕೂಡ ಹಾಕಿಟ್ಕೊಳ್ಬೋದು. ಈಗ ಫರ್ಟಿಲೈಸರ್ನ ನೀಟಾಗಿ ಮೇಂಟೆನೆನ್ಸ್ನ ಮಾಡ್ತೀನಿ ಅನ್ನೋದಾದರೆ ನೀವು ಒಂದು ಪಾಟಲ್ಲಿ ಹಾಕಿನೂ ಕೂಡ ವರ್ಷ ಇಡೀ ಹೂಗಳನ್ನು ಕೂಡ ಗಿಡದಲ್ಲಿ ನೋಡ್ಬೋದು. ಮೇಯ್ನು ಫರ್ಟಿಲೈಸರ್ ಮತ್ತು ಸ್ಪ್ರೇ ಇಂಪಾರ್ಟೆಂಟ್ ಆಗುತ್ತೆ. ಮಳೆಗಾಲದಲ್ಲಿ ಕಟ್ಟಿಂಗ್ನ ಹಾಕಿದ್ದೀನಿ ಅಂದರೆ ಒಂದು ಬವಸ್ಟಿನ ಸ್ಪ್ರೇ ಮಾಡಿ ಕಟ್ಟಿಂಗ್ ಪ್ಲ್ಯಾಂಟನ್ನ ಪಾಟಿಗೆ ಹಾಕಿದ ಮೇಲೆ ಒಂದು ವೀಕಿಂತ ಮೊದಲೇ ಒಂದು ಸ್ಪ್ರೇನ ಕೊಡಿ, ಬವಸ್ಟಿನ ಸ್ಪ್ರೇ ಮಾಡಿ. ಮತ್ತು DAPನ ಒಂದು 2 ಕಾಳು ಅಷ್ಟೇ ಹಾಕ್ಕೊಳ್ಬೇಕು. ಎಷ್ಟೇ ದೊಡ್ಡ ಪಾಟ್ ಆಗಲಿ ಒಂದು 4 ಕಾಳು ಹಾಕಿ. ಅದರಲ್ಲಿ ಈ ಕಟಿಂಗ್ ಪ್ಲ್ಯಾಂಟಲ್ಲಿ ಒಂದು ಚೂರು ಚಿಗುರು ಕಾಣ್ತು ಕಣ್ಣಿಗೆ ಅಂದ ತಕ್ಷಣ ಏನು ಮಾಡಿ ಒಂದು 4 ಕಾಳು ಜಾಸ್ತಿ ಮಾಡಿ ಅಷ್ಟೇ ಪಾಟಿಗೆ. ಆಮೇಲೆ ಏನಂದರೆ ನೆಕ್ಸ್ಟ್ ಮಂತ್ ಏನಾಗುತ್ತೆ, ಒಂದು 8 ಕಾಳು ಜಾಸ್ತಿ ಮಾಡಬೇಕು. ಈಗ ಸ್ಟೆಪ್ ಬೈ ಸ್ಟೆಪ್ಪು ಫರ್ಟಿಲೈಸರ್ನ ಹಾಕ್ಕೊಳ್ಬೇಕು. ಸ್ಟಾರ್ಟಿಂಗ್ ಒಂದು ಯಾವ ರೀತಿ ಕೊಡ್ತೀರಾ, ನೆಕ್ಸ್ಟ್ ಅದಕ್ಕಿಂತ ಸ್ವಲ್ಪ ಜಾಸ್ತಿ, ನೆಕ್ಸ್ಟ್ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು. ಇಷ್ಟು ಲೀಫು, ಇಷ್ಟು ಅಗಲ ಲೀಫು ಬಂತು, ರೂಟು ಕೂಡ ತುಂಬ ಚೆನ್ನಾಗಿದೆ. ಬೇರೆ ಪಾಟಿಗೆ ರಿಪೋರ್ಟಿಂಗ್ ಮಾಡ್ಕೊಂಡ ಮೇಲೂ ಅಷ್ಟೇ, ಈಗ ಬೇರೆ ಪಾಟಿಗೆ ಹಾಕ್ಕೊಂಡ ಮೇಲೂ ಕೂಡ ಒಂದು ವೀಕ್ ಆದ ತಕ್ಷಣವೇ ಒಂದು ಫರ್ಟಿಲೈಸರ್ನ ಕೊಡಲೇಬೇಕು. ಯಾಕೆ ಅಂದರೆ ಈಗ ಈ ಮಣ್ಣಿಗೆ ಸೆಟ್ಟಾಗಿರುತ್ತೆ ಅಲ್ವಾ ಈಗ ಸ್ಟಿಕ್ಕು. ಈಗ ಮತ್ತೆ ಹೊಸ ಪಾಟಿಗೆ ಮತ್ತು ಹೊಸ ಮಣ್ಣಿಗೆ ಮತ್ತೆ ಅದು ಸೆಟ್ ಆಗಬೇಕಂದ್ರೆ ಸ್ವಲ್ಪ ಟೈಮ್ನ ತೊಗೊಳುತ್ತೆ. ಹಾಗಾಗಿಬಿಟ್ಟು ಈಗ ಕಟ್ಟಿಂಗ್ ಪ್ಲ್ಯಾಂಟ್ಗಳನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ಬೇರೆ ಬೇರೆ ಪಾಟಿಗೆ ಹಾಕ್ಕೊಳ್ತೀನಿ ಅಂದರೆ ಮತ್ತೆ ಒಂದು ಫರ್ಟಿಲೈಸರ್ನ ಕೊಡಬೇಕು. ಯಾವುದೇ ಕಾರಣಕ್ಕೂ ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಇಷ್ಟು ಗ್ರೋತಿಂಗ್ ಸ್ಟಾರ್ಟ್ ಮಾಡಿದೆ ಅಂದರೆ ಈ ಗಿಡಗಳನ್ನು ಕಳ್ಕೊಳ್ಬಾರ್ದು. ಹಾಗಾಗಿನೇ ತಕ್ಷಣ ಫರ್ಟಿಲೈಸರ್ನ ಕೊಡಬೇಕು. ಈಗ 2 ಕಾಳು ಕೊಟ್ರಿ ಫಸ್ಟ್ ಅಂದರೆ ಇನ್ನು 4 ಕಾಳು ಕೊಡಬೇಕು, ಆಮೇಲೆ 8 ಕಾಳು ಕೊಡಬೇಕು. ಈ ಥರ ಡಬಲ್ ಡಬಲ್ ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. ಕಟ್ಟಿಂಗ್ ಪ್ಲ್ಯಾಂಟ್ಗಳು ಯಾವ ರೀತಿ ರೂಟ್ಗಳ ಜೊತೆಗೆ ಎಷ್ಟು ಚೆನ್ನಾಗಿ ಗ್ರೋತಿಂಗ್ನು ಕೂಡ ಸ್ಟಾರ್ಟ್ ಮಾಡಿದೆ, ಇಂಥ ಪ್ಲ್ಯಾಂಟ್ಗಳನ್ನು ಕಳ್ಕೊಳ್ಬಾರ್ದು ಅಂದರೆ ಈ ರೀತಿ ಮಾಡಬೇಕು.
ಕವರನ್ನು ಕೂಡ ರಿಮೂವ್ ಮಾಡ್ದಲೇ ಕಟ್ಟಿಂಗ್ ಪ್ಲ್ಯಾಂಟನ್ನೆಲ್ಲ ರೂಟ್ ಸಮೇತನೇ ತೊಗೊಂಡಿದ್ದೀನಿ. ಯಾವ ರೀತಿ ತೊಗೊಂಡೆ ಅಂದರೆ, ಯಾವುದೇ ರೀತಿಯ ಕಟ್ಟಿಂಗ್ ಪ್ಲ್ಯಾಂಟನ್ನು ಕೂಡ ಹಾಕ್ಕೊಳ್ಬೇಕಾದ್ರೆ ಕವರಿಗಾಗಿರ್ಬೋದು ಮಣ್ಣಿಗಾಗಿರ್ಬೋದು ಕಂಪ್ಲೀಟಾಗಿ ಮಣ್ಣನ್ನು ಹಾಕ್ಕೊಂಡು ಈ ಕಟ್ಟಿಂಗ್ ಪ್ಲ್ಯಾಂಟನ್ನೆಲ್ಲ ಅದಕ್ಕೆ ಹಾಕ್ಕೊಳ್ಬೇಕು. ಕಟ್ಟಿಂಗ್ ಪ್ಲ್ಯಾಂಟನ್ನು ಹಾಕ್ಕೊಂಡ್ಮೇಲೆ ಮತ್ತೆ ಮಣ್ಣನ್ನು ಕೈಯಲ್ಲಿ ಪ್ರೆಸ್ ಮಾಡೋದು, ಅದು ಕಟ್ಟಿಂಗ್ ಪ್ಲ್ಯಾಂಟನ್ನು ಹಾಕ್ಕೊಂಡ್ಮೇಲೆ ಬೆರಳಿಂದ ಅಮ್ಕೋದಾಗಿರ್ಬೋದು, ಮಣ್ಣನ್ನು ಪ್ರೆಸ್ ಮಾಡೋದು, ಇಲ್ಲ ಗಿಡನ ಪ್ರೆಸ್ ಮಾಡೋದು, ಈ ರೀತಿ ಏನು ಮಾಡಬಾರ್ದು. ಕಂಪ್ಲೀಟಾಗಿ ಲೂಸಾಗಿ ಹಾಕೊಂಡಿರುವಂಥ ಮಣ್ಣಿಗೆ ಈ ಎಲ್ಲ ಸ್ಟಿಕ್ಕನ್ನು ಕೂಡ ಹಾಕ್ಕೊಳ್ಬೇಕು. ಕಂಪ್ಲೀಟ್ ಆವಾಗ ಏನಾಗುತ್ತೆ ಅಂದರೆ ಬೇಗ ರೂಟ್ಗಳು ಕೂಡ ಮಣ್ಣಿಗೆ ಕನೆಕ್ಟ್ ಆಗ್ತಾ ಹೋಗುತ್ತೆ. ಜೊತೆಗೆ ತೆಕ್ಕೊಳ್ಬೇಕಾದ್ರೂ ಕೂಡ ತುಂಬ ಈಸಿಯಾಗಿಯೇ ರಿಮೂವ್ ಮಾಡ್ಕೊಳ್ಬೋದು ದೊಡ್ಡ ಕವರಿಂದ ಚಿಕ್ಕ ಕವರಿಗೆ. ಈಗ ರಿಪೋರ್ಟಿಂಗ್ನ ಈಗ ಎಲ್ಲ ಸ್ಟಿಕ್ಗಳು ಕೂಡ ಯಾವ್ದ್ಯಾವ್ದು ಚೆನ್ನಾಗಿದೆ ಅದನ್ನು ಒಂದು ಕಡೆ ಇಟ್ಬಿಟ್ಟು ಅದನ್ನು ರಿಪೋರ್ಟಿಂಗ್ನ ಮಾಡ್ಕೊತಿರೋದು. ರಿಪೋರ್ಟಿಗೆ ಇಲ್ಲಿ ಕಾಂಪೋಸ್ಟ್ ಮತ್ತು ಮಣ್ಣನ್ನು ಎರಡನ್ನೂ ಕೂಡ ಮಿಕ್ಸ್ ಮಾಡಿನೇ ಇಟ್ಕೊಂಡಿರುವಂತಹದನ್ನ ಬಳಸ್ಕೊಳ್ತಿರೋದು. ಕಂಪ್ಲೀಟಾಗಿ ಯಾವ ರೀತಿ ಅಂದರೆ ಕವರಿಗೆ ಫಸ್ಟ್ ಲೇಯರು ಒಂದು 2 ಇಂಚಿನಷ್ಟು ಮಣ್ಣನ್ನು ಹಾಕೊಂಡ್ಮೇಲೆ ರೂಟ್ ಇರುವಂಥ ಸ್ಟಿಕ್ಕನ್ನು ಇಡೋದು, ಮತ್ತು ಕಂಪ್ಲೀಟಾಗಿ ಸುತ್ತ ಮಣ್ಣನ್ನು ಹಾಕ್ಕೊಳ್ಳೋದು. ಮತ್ತು ಕೈನ ಟಚ್ ಮಾಡ್ತಾ ಇಲ್ಲ, ಪ್ರೆಸ್ಸು ಕೂಡ ಮಾಡ್ತಾಯಿಲ್ಲ. ಪ್ರೆಸ್ ಮಾಡಲೇಬಾರ್ದು. ಅದು ಫುಲ್ಲು ಕಂಪ್ಲೀಟಾಗಿ ಬೇರ್ ಫುಲ್ಲು ಪಾಟಿಗೆ ಕವರ್ ಆದಮೇಲೆ ಅದೇನೇ ಗ್ರಿಪ್ಪಾಗಿ ಕೂರುತ್ತೆ. ಈಗ ಒಂದು ಚೂರು ಕೂಡ ಮಣ್ಣನ್ನು ಅಮ್ಕಲ್ಲ, ಯಾಕೆ ಅಂದರೆ ರೂಟು ಕಟ್ಟಾಗಬಾರ್ದು ಅಂತ ಈ ರೀತಿಯೇ ಮಾಡ್ಕೊಳ್ಳೋದು. ಒಂದು 2 ಇಂಚಿನಷ್ಟು ಫಸ್ಟ್ ಮಣ್ಣು ಹಾಕ್ಬಿಟ್ಟು ರೂಟ್ ಇರುವಂಥ ಸ್ಟಿಕ್ಕನ್ನ ಇಟ್ಟು ಸುತ್ತ ಮಣ್ಣನ್ನು ಮತ್ತೆ ಕವರ್ ಮಾಡೋದು. ಯಾವುದೇ ಕಾರಣಕ್ಕೂ ಕೂಡ ಪ್ರೆಸ್ ಮಾಡಲೇಬೇಡಿ. ಪಾಟಲ್ಲಿರುವಂತಹ ಪ್ಲ್ಯಾಂಟು ಸ್ವಲ್ಪ ದೊಡ್ಡದಾದ ತಕ್ಷಣ ಏನಾಗುತ್ತೆ, ರೂಟು ಕೂಡ ಬೆಳೀತಾ ಹೋಗುತ್ತೆ. ರೂಟು ಪಾಟ್ ಫುಲ್ ಆಗಿರ್ಬೋದು, ಕವರ್ ಫುಲ್ಲು ಕವರ್ ಆದಾಗ ಏನಾಗುತ್ತೆ ಅಂದರೆ ಅದು ಕಂಪ್ಲೀಟಾಗಿ ಗ್ರಿಪ್ಪಾಗಿ ಮಣ್ಣನ್ನು ಅದೇನೇ ಹಿಡ್ದಿಟ್ಕೊಳ್ಳುತ್ತೆ. ನಾವು ತುಂಬ ಪ್ರೆಸ್ ಮಾಡಿ ಹಿಡ್ದಿಟ್ಕೊಳ್ಳೋದೇ ಬೇಡ, ಅದೇನೇ ಕಂಪ್ಲೀಟಾಗಿ ಹಿಡ್ದಿಟ್ಕೊಳ್ಳುತ್ತೆ. ಯಾವುದೇ ರೀತಿಯ ಪ್ಲ್ಯಾಂಟ್ ಆಗಿರ್ಬೋದು, ಕಟ್ಟಿಂಗ್ ಪ್ಲ್ಯಾಂಟ್ ಆಗಿರ್ಬೋದು, ಇವತ್ತು ನೆಟ್ಟ ಮೇಲೆ ನಾಳೆ ಬೆಳಗ್ಗೆನೇ ಹೂವನ್ನ ಗಿಡದಲ್ಲಿ ನೋಡಬೇಕು ಅಂದರೆ ಆಗೋದಿಲ್ಲ ಅಲ್ವಾ? ಅದೇ ರೀತಿಯೇ ಅದರಲ್ಲೂ ಸ್ಟಿಕ್ಗಳನ್ನು ಹಾಕ್ಕೊಳ್ತಾ ಇರೋದು. ಹೊಸ ಅದರಲ್ಲಿ ಚಿಗುರುಗಳನ್ನು ನೋಡಬೇಕು ಅಂದರೆ ಸ್ವಲ್ಪ ಟೈಮು ಪ್ಲ್ಯಾಂಟಿಗೂ ಕೂಡ ಕೊಡಬೇಕಾಗತ್ತೆ. ಈಗ ಕಟ್ಟಿಂಗ್ ಪ್ಲ್ಯಾಂಟಲ್ಲಿ ಆಗಸ್ಟಲ್ಲಿ ಯಾವ ರೀತಿ ನಾನು ಎಲ್ಲ ಸ್ಟಿಕ್ಗಳನ್ನು ಕೂಡ ಒಂದು ಕವರಿಗೆ ಹಾಕಿರುವಂಥದ್ದು 10 ಇಂಚಿನ ಪಾಟ್ ಸೈಜಿಗೆ. ಆದರೆ ಈಗ ಸೆಪ್ಟೆಂಬರಲ್ಲಿ ಯಾವ ರೀತಿ ರಿಸಲ್ಟ್ ಸಿಕ್ಕಿದೆ ಅಂತಲೂ ಕೂಡ ನೋಡ್ಬೋದು. ಒಂದು ತಿಂಗಳಲ್ಲಿ ಯಾವ ರೀತಿ ಮಲ್ಲಿಗೆ ಗಿಡದಲ್ಲಿ ರಿಸಲ್ಟನ್ನು ನೋಡ್ಬೋದು. ಕಟ್ಟಿಂಗ್ ಪ್ಲ್ಯಾಂಟನ್ನು ಬಳಸಿರುವಂತಹದ್ದು ಆಲ್ರೆಡಿ ರೂಟು ಕೂಡ ಬಂದಿದೆ, ಗ್ರೋತಿಂಗು ಕೂಡ ತುಂಬ ಚೆನ್ನಾಗಾಗಿದೆ, ಹೂಗಳನ್ನು ಕೂಡ ನೋಡೋಕ್ಕೆ ಸಿಗ್ತಾ ಇದೆ. ಆಲ್ಮೋಸ್ಟ್ ಕಟ್ಟಿಂಗ್ ಪ್ಲ್ಯಾಂಟಲ್ಲಿ ಮೊಗ್ಗು ಹರಳೋಕ್ಕೆ ಆಗೋದಿಲ್ಲ, ಸ್ವಲ್ಪ ಟೈಮ್ ಇನ್ನೂ ಬೇಕಾಗುತ್ತೆ ಮೊಗ್ಗಾಗಿರ್ಬೋದು ಹೂಗಳನ್ನು ನೋಡೋಕ್ಕೆ. ಆಲ್ಮೋಸ್ಟ್ ಒಂದು ಮಂತಲ್ಲಂತೂ ರಿಸಲ್ಟ್ ಅಂತೂ ಸಿಗುತ್ತೆ. ಯಾವ ರೀತಿ ಅಂದರೆ ರೂಟು ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಮತ್ತು ಹೊಸ ಚಿಗುರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆನಂತರ ನೀವು ರೀಪಾಟ್ ಮಾಡಿ ಡಿವೈಡ್ ಮಾಡಿ ಯಾವ್ಯಾವ ಪಾಟಿಗೆ ಬೇಕೋ ಅದಕ್ಕೆ ಹಾಕೊಂಡ್ಮೇಲೆ ನೆಕ್ಸ್ಟ್ ಅದು ಮತ್ತೆ ಸಪ್ರೇಟಾಗೇ ಗ್ರೋತಿಂಗ್ನ ಸ್ಟಾರ್ಟ್ ಮಾಡಿಕೊಡುತ್ತೆ. ಈಗ ಒಂದು ಕವರಲ್ಲಿ ತುಂಬ ಕಟಿಂಗ್ ಪ್ಲ್ಯಾಂಟನ್ನು ಹಾಕ್ಕೊಂಡಿರ್ತೀವಲ್ವ, ಅದ್ರ ಗ್ರೋತಿಂಗಿಗೂ ಈಗ ಸಪ್ರೇಟ್ ಸಪ್ರೇಟ್ ಮಾಡಿ ಬೇರೆ ಬೇರೆ ಪಾಟಿಗೆ ಹಾಕೊಂಡ್ಮೇಲೆ ಅದರ ಗ್ರೋತಿಂಗು ಕೂಡ ಕಂಪ್ಲೀಟಾಗಿ ಚೇಂಜ್ ಇರುತ್ತೆ.
ಆಗ ಇನ್ನೂ ತುಂಬ ಚೆನ್ನಾಗೇನೆ ಗ್ರೋತಿಂದ ಸ್ಟಾರ್ಟ್ ಮಾಡ್ಕೊಳ್ತೀವಿ. ಯಾಕೆ ಅಂದರೆ ಒಂದು ಪಾಟಲ್ಲಿರುವಂತಹ ಸಾರಾಂಶ ಒಂದೇ ಪ್ಲ್ಯಾಂಟಿಗೆ ಸಿಗ್ತಾ ಇರುತ್ತೆ. ಆವಾಗ ಪಾಟಲ್ಲಿರುವಂಥ ಪ್ಲ್ಯಾಂಟಲ್ಲಿ ಹೂಗಳು ಕೂಡ ತುಂಬ ದೊಡ್ಡ ಸೈಜಲ್ಲೇ ಹೂಗಳನ್ನು ಕೂಡ ನೋಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ಕಟ್ಟಿಂಗ್ ಪ್ಲ್ಯಾಂಟಲ್ಲಿ ಯಾವ ರೀತಿ ರೂಟ್ಗಳು ಬಂದಿದೆ, ರೂಟ್ಗಳು ಬರೋಕ್ಕೆ ಏನು ಮಾಡಬೇಕು ಮತ್ತು ಯಾವ ರೀತಿ ಡಿವೈಡ್ ಮಾಡಿ ಬೇರೆ ಬೇರೆ ಪಾಟ್ಗಳಿಗೆ ಹಾಕ್ಕೊಳ್ಬೇಕು ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.